मैं नरेंद्र दामोदर दास मोदी ईश्वर की शपथ लेता हूं।
Prime Minister Modi is the boss.
Narendra Modi ಅಭಿಮಾನಿಗಳ ಪಾಲಿಗೆ ನಮೋ. ಆಸ್ಟ್ರೇಲಿಯಾದಂಥ ದೇಶ ಅವರನ್ನ ಬಾಸ್ ಅಂತ ಕರೆಯುತ್ತೆ, ಅಮೆರಿಕ my friend ಅಂತ ಕರೆಯುತ್ತೆ. ಹಾಗೆ ಯು ಎ ಇ ಅಬುಧಾಬಿಯಲ್ಲಿ ಅಪ್ಪಿಕೊಳ್ತಾರೆ ನರೇಂದ್ರ ಮೋದಿಯನ್ನ. ಹಾಗಾದ್ರೆ ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಿಯಾಗಿ ಅಭಿಮಾನಿಗಳ ಪಾಲಿಗೆ ಅಂದಿನ ಆ ನರೇಂದ್ರ ಹೇಗಿದ್ನೋ ಇವತ್ತಿನ ಈ ನರೇಂದ್ರ ವಿಶ್ವ ಗುರುವನ್ನಾಗಿ ಭಾರತವನ್ನ ಮಾಡ್ತಾರೆ ಅನ್ನುವಂತಹ ನಂಬಿಕೆಗಳನ್ನ ನಿಜವಾಗಿಸ್ತಾರ. ಇನ್ನೇನು ಕೆಲವೇ ದಿನಗಳು, ಜೂನ್ ನಾಲ್ಕಕ್ಕೆ ಎಲ್ಲದಕ್ಕೂ ಕೂಡ ಒಂದು ತೆರೆ ಬೀಳುತ್ತೆ. ನರೇಂದ್ರ ಮೋದಿ ಅದಕ್ಕೂ ಮೊದಲು ಧ್ಯಾನಸ್ಥರಾಗ್ತಿದ್ದಾರೆ. ಅದು ಆ ನರೇಂದ್ರನಿಗೆ ಹೋಲಿಕೆ ಮಾಡೋದಿಕ್ಕೆ ಮತ್ತೊಂದು ಕಾರಣ ಕೂಡ. ನರೇಂದ್ರ ಮೋದಿ ಇತ್ತೀಚೆಗೆ ತಾವೇ ಕೊಟ್ಟಂತ ಹೇಳಿಕೆಗಳು, ತಮ್ಮ ಬಗ್ಗೆ ತಾವು ಆಡಿಕೊಂಡಂತ ಮಾತುಗಳ ಬಗ್ಗೆ ವಿರೋಧ ಪಕ್ಷಗಳವರು ಬಹಳಷ್ಟು ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಮೋದಿ ಹಾಗಾದ್ರೆ ದೇವಮಾನವನ? ಮೋದಿ ಹಾಗಾದ್ರೆ ದೇವರೇ ಕಳಿಸಿರುವಂತಹ ದೈವ ದೇವರ ಸಂದೇಶವನ್ನ ನಮಗೆ ತಲುಪಿಸುವ ವ್ಯಕ್ತಿಯಾಗಿದ್ರೆ ಈ ಸಂವಿಧಾನ, ಈ ಆಡಳಿತ ಇದೆಲ್ಲವೂ ಯಾಕೆ ಬೇಕು? ಇಡೀ ದೇಶವನ್ನ ಒಂದೇ ಕ್ಷಣದಲ್ಲಿ ಉದ್ಧಾರ ಮಾಡಿಬಿಡ್ಬೋದಲ್ವಾ ನರೇಂದ್ರ ಮೋದಿ ಅನ್ನೋ ಪ್ರಶ್ನೆಗಳನ್ನ ಅರವಿಂದ್ ಕೇಜ್ರಿವಾಲ್ ಕೂಡ ಕೇಳಿದ್ದಾರೆ. ಆದರೆ ನರೇಂದ್ರ ಮೋದಿ ಜನಪ್ರಿಯತೆ ಅವರನ್ನ ಆ ಮಟ್ಟಕ್ಕೆ ಕೊಂಡೊಯ್ತಾ ಇದೆಯಾ? ಈಗ ನರೇಂದ್ರ ಮೋದಿ ಚುನಾವಣೆಯ ಕೊನೆಯ ಹಂತಕ್ಕೂ ಮೊದಲು kanyakumari ಯಲ್ಲಿ swami vivekanada dhyana ಮಾಡಿದ್ದ ಸ್ಥಳದಲ್ಲೇ ತಾವು dhyana ಮಾಡೋದಕ್ಕೆ ಹೊರಡ್ತಾ ಇದ್ದಾರೆ. ಇದು ನರೇಂದ್ರ ಮೋದಿಯವರ ನಿರಂತರ ಅಭ್ಯಾಸ. ನರೇಂದ್ರ ಮೋದಿಯವರಿಗೆ ತಮ್ಮ ಪರಿವಾರ ಅನ್ನೋದಿಲ್ಲ, ಸಮಾಜವನ್ನೇ ತನ್ನ ಪರಿವಾರ ಅನ್ಕೊಂಡಿದ್ದಾರೆ. ಅವರಿಗೆ ತನ್ನ ಕುಟುಂಬ ಅನ್ನುವಂಥದ್ದೇನೂ ಇಲ್ಲ, ಹಾಗಾಗಿ ದೇಶವನ್ನೇ ತನ್ನ ಕುಟುಂಬ ಅನ್ಕೊಂಡಿದ್ದಾರೆ. ಹಾಗಾಗಿ ಅವರು ಪ್ರಾರ್ಥನೆ ಮಾಡೋದಿದ್ರು, ಅವರು ಆಡಳಿತ ಅಧಿಕಾರ ಮಾಡೋದಿದ್ರು ಅದು ಈ ದೇಶಕ್ಕಾಗಿ, ಈ ಸಮಾಜಕ್ಕಾಗಿ ಅಂತ ಅವರ ಅಭಿಮಾನಿಗಳು ಹೇಳ್ತಾರೆ. ಆದರೆ ಅದೇ ವಿರೋಧ ಪಕ್ಷಗಳವರು ನರೇಂದ್ರ ಮೋದಿ ಅದಾನಿಗಾಗಿ, ಅಂಬಾನಿಗಾಗಿ ಅಧಿಕಾರ ಮಾಡ್ತಾರೆ ಅಂತ ಹೇಳ್ತಾರೆ. ಒಂದು ಕಡೆಯಲ್ಲಿ ವಿರೋಧ ಇದ್ರೆ ಇನ್ನೊಂದು ಕಡೆಯಲ್ಲಿ ಅತಿಯಾದ ಅಭಿಮಾನ ಇದೆ. ಇದೆಲ್ಲವೂ ಸಾಬೀತಾಗೋದಿಕ್ಕೆ ಇನ್ನು ನಾಲ್ಕೈದು ದಿನಗಳಷ್ಟೇ ಬಾಕಿ ಇದೆ. ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿಯಾದರೆ ಇಂದಿರಾ ಗಾಂಧಿಯವರ ಪ್ರಧಾನಿ ಏನು ಆ ಹುದ್ದೆಯ ಅವಧಿಯನ್ನು ಮೀರಿಸ್ತಾರೆ, ನೆಹರು ಹತ್ರ ಹೋಗ್ತಾರೆ, ಹದಿನೈದು ವರ್ಷ ಪ್ರಧಾನಿ ಆಗ್ತಾರೆ. ಅದೆಲ್ಲವೂ ಆಡಳಿತಾತ್ಮಕ ಹುದ್ದೆ. ಆದರೆ ಆಡಳಿತವನ್ನು ಮೀರಿದ ಒಂದು ಅಭಿಮಾನಿ ಬಳಗ, ಆ ಒಂದು ಆರಾವನ್ನು ನರೇಂದ್ರ ಮೋದಿ ಹೊಂದಿದ್ದಾರೆ. ಆ ಕಾರಣಕ್ಕೆ ನರೇಂದ್ರ ಮೋದಿ ಯುಗ ಪುರುಷನಾಗಿ ಭಾರತವನ್ನ ವಿಶ್ವಗುರುವನ್ನಾಗಿ ಮಾಡ್ತಾರೆ. ಇದು ಅಭಿಮಾನಿಗಳ ನಂಬಿಕೆ. ಚಿಕಾಗೋದಲ್ಲಿ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಆ ನರೇಂದ್ರ ಹೇಗೆ ಭಾರತವನ್ನ ಜಗತ್ತಿನ ವೇದಿಕೆಯಲ್ಲಿ ಬೆಳಗಿದರೋ ಅದೇ ರೀತಿಯಲ್ಲಿ ಈ ನರೇಂದ್ರ ಕಳೆದ ಹತ್ತು ವರ್ಷಗಳಲ್ಲಿ ವಿಶ್ವ ವೇದಿಕೆಯಲ್ಲಿ ರಾಜತಾಂತ್ರಿಕ ಮಟ್ಟದಲ್ಲಿ ಭಾರತವನ್ನ ಬೆರಗುಗಣ್ಣಿಂದ ನೋಡೋ ಹಾಗೆ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಭಾರತೀಯರು ಅಂತ ಹೇಳಿದ್ರೆ ಈಗ ಸ್ವಲ್ಪ ಗೌರವ ಬರ್ತಾ ಇದೆ. ಜಾಗತಿಕ ಮಟ್ಟದಲ್ಲಿ ಭಾರತದ ಗೌರವ ಹೆಚ್ಚಾಗಿದೆ, ಕೀರ್ತಿ ಪತಾಕೆ ಮತ್ತಷ್ಟು ಎತ್ತರಕ್ಕೇರಿದೆ. ಉಕ್ರೇನ್ ರಷ್ಯಾ ನಡುವಿನ ಯುದ್ಧದಲ್ಲಿ ಭಾರತೀಯರು ಹೇಗೆ ಸಲೀಸಾಗಿ ಅಲ್ಲಿಂದ ಬಂದರೋ, ಇತ್ತೀಚೆಗೆ ಭಾರತದ ನೌಕಾದಳದವ್ರನ್ನ ಹೇಗೆ ಯಾವುದೇ ಶಿಕ್ಷೆಗಳಿಲ್ಲದೆ ಆರಾಮಾಗಿ ವಾಪಸ್ ಕರ್ಕೊಂಬಂದ್ರು ಮಾಜಿ ಅಧಿಕಾರಿಗಳನ್ನ. ವಿದೇಶಗಳಲ್ಲಿ ಯಾವುದೇ ತೊಂದರೆ ಭಾರತೀಯರಿಗಾದರೆ ಅಲ್ಲಿನ ಸರ್ಕಾರಗಳೇ ಭಾರತದ ಪರವಾಗಿ ನಿಂತು ಭಾರತೀಯರಿಗೆ ಯಾವುದೇ ತೊಂದರೆ ಆಗದಂತೆ ಅವರನ್ನ ಪಾರು ಮಾಡ್ತವೆ, ಅಥವಾ ಭಾರತದ ಸೈನ್ಯ ಅಲ್ಲಿ ಹೋಗಿ ಅವ್ರನ್ನ ಸುಲಭವಾಗಿ ಕರ್ಕೊಂಬರುತ್ತೆ. ಹಿಂದಿನ ವರ್ಷಗಳಲ್ಲಿ ಇದು ಹೀಗಿರಲಿಲ್ಲ. ಅಥವಾ ವಿಶ್ವದ ಬೇರೆ ಬೇರೆ ದೇಶಗಳ ಜೊತೆ ಜಿ ಟ್ವೆಂಟಿ ಶೃಂಗಸಭೆಯ ನಂತರ ಭಾರತ ಅದರ ಅಧ್ಯಕ್ಷತೆಯನ್ನು ವಹಿಸಿದ ನಂತರ, ಅಥವಾ ಅದಕ್ಕಿಂತ ಹಿಂದಿನ ದಿನಗಳಲ್ಲಿ ಭಾರತ yoga ಏನು ದಿನವನ್ನ, ಅಂತಾರಾಷ್ಟ್ರೀಯ yoga ದಿನವನ್ನ ನರೇಂದ್ರ ಮೋದಿಯವರ ಆ ಒಂದು ಪ್ರಭಾವದಿಂದ yoga ದಿನ ಆದ ನಂತರ ಹಲವು ವಿಚಾರಗಳಲ್ಲಿ ಭಾರತ ರಾಜತಾಂತ್ರಿಕ ಮಟ್ಟದಲ್ಲಿ ಜಾಗತಿಕ ನಾಯಕನಾಗಿ ಬೆಳೆದಿದೆ. ಇವತ್ತು ಅಮೆರಿಕ ಭಾರತವನ್ನು my friend ಅಂತ ಹೆಗಲ ಮೇಲೆ ಕೈ ಹಾಕ್ತಾರೆ. ಆದರೆ ಹಿಂದೆ ಹತ್ತಿರಕ್ಕೂ ಕೂಡ ನಿಲ್ಸ್ಕೊಳ್ತಾ ಇರಲಿಲ್ಲ. ಮನಮೋಹನ್ ಸಿಂಗ್ ಬಹಳ ದೂರದಲ್ಲಿ ನಿಂತಿರ್ತಾ ಇದ್ರು. ನರೇಂದ್ರ ಮೋದಿ ಬಂದ ನಂತರ ಅವರಿಗೆ ಭುಜ ತಟ್ಟಿ ಮಾತನಾಡಿಸ್ತಾರೆ ಅಂತ ಹೇಳಿದ್ರೆ ಅಮೆರಿಕಕ್ಕೆ ಸಮನಾಗಿ ನಾವು ಬೆಳೆದಿದ್ದೀವಿ, ಚೀನಾಗೆ ಸಮನಾಗಿ ಬೆಳೆದಿದ್ದೀವಿ, ಹಿಂದೆ ಪಾಕಿಸ್ತಾನಕ್ಕೆ ಸಮನಾಗಿ ಬೆಳೆಯೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ವಿ ಅಂತ ಹೇಳ್ತಾ ಇದ್ದಾರೆ ನರೇಂದ್ರ ಮೋದಿ ಅಭಿಮಾನಿಗಳು. ಆದರೆ ಇದನ್ನು ವಿರೋಧಿಸುವವರು ಕೂಡ ಇದ್ದಾರೆ. ಇವರು ಈ ಬಾರಿಯ ರಿಸಲ್ಟ್ ಉಲ್ಟಾ ಪಲ್ಟಾ ಆಗುತ್ತೆ, ನರೇಂದ್ರ ಮೋದಿ ಜನಪ್ರಿಯತೆ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಹತ್ತೊಂಬತ್ತಕ್ಕೆ ಹೋಲಿಸಿದ್ರೆ ನರೇಂದ್ರ ಮೋದಿಗೆ ಇದ್ದಂಥ ಜನಪ್ರಿಯತೆ ಈ ಬಾರಿಯ ಚುನಾವಣೆಯಲ್ಲಿ ಅಷ್ಟು ಕಾಣಿಸ್ತಾ ಇಲ್ಲ. ನರೇಂದ್ರ ಮೋದಿ ಹೋದಲ್ಲೆಲ್ಲ ಮೋದಿ ಮೋದಿ ಅನ್ನೋ ಘೋಷ ಕೂಗೋದು ಸ್ವಲ್ಪ ಕಡಿಮೆ ಆಗಿದೆ ಕಳೆದ ಬಾರಿಗಿಂತ ಅನ್ನೋದನ್ನ ಯಾರು ಗಮನಿಸಿದ್ರೂ ಗೊತ್ತಾಗುತ್ತೆ. ಆದ್ರೆ ಅದನ್ನ ನರೇಂದ್ರ ಮೋದಿ ಅಭಿಮಾನಿಗಳು ಒಪ್ಕೊಳ್ಳದೆ ಇರಬಹುದು. ಸದ್ಯ ಒಂದಷ್ಟು ಚರ್ಚೆಗೆ ಗ್ರಾಸ ಆಗ್ತಿರೋದು ಇದೇ ಕಾರಣಕ್ಕೇನೆ. ನರೇಂದ್ರ ಮೋದಿ ಇವೆಲ್ಲವನ್ನ ಮರೆಮಾಚೋದಿಕ್ಕೆ, ತಾನು ಮತ್ತೊಮ್ಮೆ ಅಧಿಕಾರಕ್ಕೇರೋದಿಕ್ಕೆ ಸುಲಭ ಇಲ್ಲ ಅನ್ನುವ ಕಾರಣದಿಂದಾನೇ ಈ ರೀತಿಯ ಗಿಮಿಕ್ ಮಾಡ್ತಾ ಇದ್ದಾರೆ. ಇವರು kanyakumari ಯಲ್ಲಿ ಹೋಗಿ ಧ್ಯಾನಕ್ಕೆ ಕೂತ್ಕೋತಾ ಇರೋದು. ಕೊನೆಯ ಹಂತದ ಜೂನ್ ಒಂದಕ್ಕೆ ಚುನಾವಣೆ ಏನಿದೆ ಅಲ್ಲಿ ಒಂದು ಐವತ್ತೈದು ಅರವತ್ತು ಕ್ಷೇತ್ರಗಳಲ್ಲೇನಿದೆ ಅವನ್ನ ತನ್ನತ್ತ ಸೆಳ್ಕೊಳ್ಳೋಣ. ಇನ್ನು ವಾರಣಾಸಿಯಲ್ಲಿ ತನ್ನ ಕ್ಷೇತ್ರದ ಚುನಾವಣೆಯೇ ಅವತ್ತಿದೆ, ಅಂದ್ರೆ ಮತದಾನ ಆ ದಿನ ಇದೆ ಜೂನ್ ಒಂದಕ್ಕೆ. ಅದಕ್ಕೆ ದೇವರ ಮೊರೆ ಹೋಗಿದ್ದಾರೆ. ನರೇಂದ್ರ ಮೋದಿಗೆ ಭಯ ಶುರುವಾಗಿದೆ, ದೇಶದಲ್ಲಿ ಮತ್ತೊಮ್ಮೆ ಅಧಿಕಾರ ಹಿಡಿಯೋಕೆ ಕಷ್ಟ ಆಗುತ್ತೆ, ತನ್ನ ಕ್ಷೇತ್ರದಲ್ಲಿ ಅಂತರ ಕಡಿಮೆ ಆಗ್ಬಿಡುತ್ತೆ. ರಾಯ್ಬರೇಲಿಯಲ್ಲಿ rahul gandhi ಕೂಡ ನಿಂತಿರೋದ್ರಿಂದ ಉತ್ತರ ಪ್ರದೇಶದಲ್ಲಿ ಎಸ್ ಪಿ ತುಂಬ ಸ್ಟ್ರಾಂಗ್ ಆಗಿದೆ, ಹಾಗಾಗಿ ಬಿಜೆಪಿ ಅಲೆ ಕಡಿಮೆ ಆಗುತ್ತೆ, ಅಯೋಧ್ಯೆ ಅಲೆ ಕಡಿಮೆ ಆಗ್ಬಿಡುತ್ತೆ, ನರೇಂದ್ರ ಮೋದಿ ಅಂತರ ಕುಗ್ಗುತ್ತೆ. ಹತ್ತು ಲಕ್ಷ ಅಂತರದಲ್ಲಿ ಮೋದಿ ಗೆಲ್ಲಬೇಕಿತ್ತು, ಆದರೆ ಅದು ಎರಡು ಮೂರು ಲಕ್ಷ ಇಳಿದು ಬಿಡ್ಬೋದು. ಆ ಕಾರಣಕ್ಕೆ ಮೋದಿ ಈಗ ದೇವರ ಮೊರೆ ಹೋಗಿದ್ದಾರೆ ಅಂತ ಒಂದಷ್ಟು ಜನ ತಮಾಷೆ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಸದ್ಯಕ್ಕೆ ಚರ್ಚೆಗಳಷ್ಟೇ. ಈಗ ನೋಡಿ, ನರೇಂದ್ರ ಮೋದಿ ಯುಗ ಪುರುಷ ಅಂತ ಕೆಲವರು ಹೇಳ್ಬಿಡ್ಬೋದು. ಕೊರೋನಾದಂತಹ ಮಹಾಮಾರಿ ಜಗತ್ತನ್ನು ಬಾಧಿಸ್ತಾ ಇದ್ರೆ ಭಾರತಕ್ಕೆ ಒಂಚೂರು ತೊಂದರೆ ಆಗದೆ ಇರುವ ರೀತಿಯಲ್ಲಿ ನರೇಂದ್ರ ಮೋದಿ ಇಡೀ ದೇಶಕ್ಕೇನೆ ವ್ಯಾಕ್ಸಿನ್ ಅನ್ನು ಕೊಟ್ಟು ಕಾಪಾಡಿದ್ರು, ಜಗತ್ತಿಗೆ ವ್ಯಾಕ್ಸಿನ್ ಕೊಟ್ಟು ಕಾಪಾಡಿದ್ರು ಅಂತ ಹೇಳ್ಬೋದು. ಮತ್ತೆ ಕೆಲವರು ಆ ವ್ಯಾಕ್ಸಿನ್ನಲ್ಲಿ ಈಗ ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ, ಇದು ಭಾರತದ ಜನರಿಗೆ ತೊಂದರೆ ಕೊಡೋದಕ್ಕೆ ಈ ವ್ಯಾಕ್ಸಿನ್ ಅನ್ನು ಕೇರ್ಲೆಸ್ ಆಗಿ ಕೊಡ್ಲಾಯ್ತು ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಆದರೆ ನರೇಂದ್ರ ಮೋದಿ ಎಲ್ಲ ಆಡಳಿತಾತ್ಮಕ ಏನು ಆ ಅವಕಾಶಗಳಿಂದ ವಿಶ್ವಗುರು ಮಾಡೋದಕ್ಕೆ ಭಾರತ ಹೊರಟಿದ್ದಾರೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನರೇಂದ್ರ ಮೋದಿಗೆ ತನ್ನದೇ ಆದ ಒಂದು ಆರಾ ಇದೆ, ಪ್ರಭಾವಳಿ ಇದೆ, ಅವರಿಗೆ ಒಂದು ದೈವಿ ಶಕ್ತಿ ಇದೆ. ಅವರೇ ಹೇಳ್ಕೊಂಡಾಗೆ ದೇವರೇ ಅವ್ರನ್ನ ಕಳಿಸಿದ್ದಾರೆ, ಇವರು ಯುಗ ಪುರುಷ, ಇಡೀ ದೇಶವನ್ನ ವಿಶ್ವಗುರು ಮಾಡೋದಕ್ಕೆ ಬಂದಿರುವಂತಹ ಒಬ್ಬ ಯುಗ ಪುರುಷ ಅಂತ ಅವರ ಅಭಿಮಾನಿಗಳು ಅನ್ಕೋತಾರೆ. ಮತ್ತೊಂದಷ್ಟು ಜನ ಅಂತಾರೆ ಇಡೀ ದೇಶವನ್ನು ಹಾಳು ಮಾಡೋದಕ್ಕೆ ಹೊರಟಿದ್ದಾರೆ, ಎಲ್ಲ ಖಾಸಗೀಕರಣ ಮಾಡ್ತಾ ಇದ್ದಾರೆ, ಯಾವುದೇ ಹೊಸ ಉದ್ದಿಮೆಯನ್ನು ಸ್ಥಾಪನೆ ಮಾಡಲಿಲ್ಲ, ಹಳೆ ಉದ್ದಿಮೆಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ, ಇವರು ದೇಶವನ್ನು ಹಾಳು ಮಾಡೋಕೆ ಬಂದಿರೋರು, ಕಪ್ಪು ಹಣವನ್ನು ವಾಪಸ್ ತರಲಿಲ್ಲ, ತರ್ತೀನಿ ಅಂತ ಹೇಳಿದ್ರು ಅಷ್ಟೇ, ಅದು ಹದಿನೈದು ಲಕ್ಷ ಅದು ಬಂದಿದ್ದೇ ಆದರೆ ಪ್ರತಿಯೊಬ್ಬನಿಗೂ ಹದಿನೈದು ಲಕ್ಷ ಬರುತ್ತೆ ಅಂತ ಹೇಳಿದ್ರು, ಅದನ್ನು ಕೂಡ ಕೊಡಲಿಲ್ಲ, ಕಪ್ಪು ಹಣ ವಾಪಸ್ ತರಲಿಲ್ಲ. ಇವ್ರು ಮಾಡಿದ್ದೇನು? ಉದ್ಯೋಗಗಳನ್ನು ಕೊಡಲಿಲ್ಲ, ಹೇಳಿದಷ್ಟು ವರ್ಷಕ್ಕೆ ಎರಡು ಕೋಟಿ ಹೊಸ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರು, ಎಲ್ಲ ಭಾಷಣ ಮಾಡಿದ್ದೇ ಆಯಿತು. ಈಗ ನೋಡಿದರೆ ಹೋಗಿ ಧ್ಯಾನ ಮಾಡ್ತಾ ಕೂತ್ಕೊಂಡಿದ್ದಾರೆ, ತಾನು ಗೆಲ್ಲಬೇಕು, ತನ್ನ ಪಕ್ಷ ಗೆಲ್ಲಬೇಕು ಅನ್ನೋ ಕಾರಣಕ್ಕೆ. ಆದರೆ ಫೈನಲಿ ಒಂದು ನೆನ್ಪಿಟ್ಕೋಬೇಕು, ನರೇಂದ್ರ ಮೋದಿ ನೂರ ಎಂಬತ್ತಕ್ಕಿಂತ ಹೆಚ್ಚು ರ್ಯಾಲಿಗಳನ್ನು, ಸಮಾವೇಶಗಳನ್ನು, ಚುನಾವಣಾ ಪ್ರಚಾರ ಭಾಷಣಗಳನ್ನು ಮಾಡಿದ್ದಾರೆ. ಯಾವುದೇ ನಾಯಕ, ಭಾರತದ ಯಾವುದೇ ನಾಯಕ ಮಾಡಿದ್ದಕ್ಕಿಂತ ಹೆಚ್ಚು ರ್ಯಾಲಿಗಳನ್ನು, ಪ್ರಚಾರ ಭಾಷಣಗಳನ್ನು ಮಾಡಿದ್ದಾರೆ. ಯಾಕಂದರೆ ಅವರಿಗೆ ಅಂಥ ಒಂದು ದೊಡ್ಡ ಜನಪ್ರಿಯತೆ ಇದೆ, ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಮಾಡಿದ್ದಾರೆ. ಮಾಡಿದ್ದಾರೆ ಅಂತ ಅನ್ನೋದು ಯಾರೋ ಒಬ್ಬ ತನಗಿರುವಂಥ ಆಸೆಯಿಂದ, ಆಸಕ್ತಿಯಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ, ಆ ಶಕ್ತಿ ಕೂಡ ಬೇಕು. ನರೇಂದ್ರ ಮೋದಿ ಇಡೀ ದೇಶಾದ್ಯಂತ ಸುತ್ತಾರೆ ಎಪ್ಪತ್ತ ನಾಲ್ಕನೇ ವಯಸ್ಸಿನಲ್ಲಿ ಅಂತ ಹೇಳಿದರೆ ಶಕ್ತಿ ಕೂಡ ಬೇಕಲ್ವಾ? ಸೊ ನೂರ ಎಂಬತ್ತು ರ್ಯಾಲಿಗಳನ್ನು ದೇಶದಲ್ಲಿ ಮಾಡಿ ಚುನಾವಣೆಯನ್ನು ಗೆಲ್ಲೋದಕ್ಕೆ ಹೊರಟಿರುವಂಥ ಮೋದಿ ಶ್ರಮ ಏನು ಕಡಿಮೆ ಇಲ್ಲ. ಸೊ ಹಾಗಾಗಿ ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅಂತಾನು ಅನ್ಕೋಬಹುದು. ಆದರೆ ಒಂದಷ್ಟು ಜನ ನರೇಂದ್ರ ಮೋದಿ swami vivekanada ಧ್ಯಾನ ಮಾಡಿದ kanyakumari ಯಲ್ಲಿ ಧ್ಯಾನ ಮಾಡ್ತಾ ಇದ್ದಾರೆ, ಅದೇ ನರೇಂದ್ರ ಆವತ್ತು, ಈ ನರೇಂದ್ರ ಇವತ್ತು, ಹಾಗಾಗಿ ಅವನು ಯುಗ ಪುರುಷ, ಈ ನರೇಂದ್ರನು ಯುಗ ಪುರುಷ ಅಂತ ಹೇಳ್ಕೊತಾ ಇದ್ದಾರೆ. ಇದು ನಿಮಗೆ ಬಿಟ್ಟಿದ್ದು, ನಿಮ್ಮ ನಿರ್ಧಾರ. ನೀವೇನು ಬೇಕಾದರೂ ಅನ್ಕೋಬೋದು. ಕೆಲವರು ಯುಗ ಪುರುಷ ಅನ್ಕೋಬೋದು, ಇನ್ನು ಕೆಲವರು ಅದಕ್ಕೆ ವಿರುದ್ಧವಾಗಿ ಅನ್ಕೋಬೋದು. ಸದ್ಯಕ್ಕಂತೂ ನಾಲ್ಕನೇ ತಾರೀಕು ಎಲ್ಲರ ನಿರೀಕ್ಷೆ, ಚುನಾವಣೆಯಲ್ಲಿ ಯಾರು ಗೆಲ್ತಾರೆ, ಯಾರು ಪ್ರಧಾನಿ ಆಗ್ತಾರೆ, ಮೋದಿ ಮತ್ತೊಮ್ಮೆ ಮೇ ನರೇಂದ್ರ ದಾಮೋದರ್ ದಾಸ್ ಮೋದಿ ಈಶ್ವರ್ ಕಿ ಶಪಥ್ ಲೇತಾ ಹೂಂ ಅಂತ ಹೇಳಿ ಶಪಥ ತಗೋತಾರೋ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಪರಿಸ್ಥಿತಿಗಳು ಬದಲಾಗಿ ಏನಾದರೂ ಮ್ಯಾಜಿಕ್ ಆಗ್ಬಿಡುತ್ತಾ ಗೊತ್ತಿಲ್ಲ. ಸದ್ಯಕ್ಕಂತೂ ನಾವು ಕಾಯ್ತಾ ಇದ್ದೀವಿ, ನೀವು ಕಾಯ್ತಾ ಇದ್ದೀರಾ. ನಿಮಗೇನು ಅನ್ಸುತ್ತೆ, ನರೇಂದ್ರ ಮೋದಿ ಯುಗ ಪುರುಷನ ಅಥವಾ ಸುಮ್ಮನೆ ಗಿಮಿಕ್ ಮಾಡೋ ವ್ಯಕ್ತಿನ? ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ವಿಚಾರವನ್ನು ತಿಳಿಸ್ಬೋದು.